ತರಣಿತನಯ ಶನೈಶ್ಚರನು ಪುಷ್ಕರನ ಜಾನಜ ಚಿರಪಿತರು ಗಂಧರುವರೀರ್ವರು ದೇವ ಮಾನುಷ ಚಕ್ರವರ್ತಿಗಳು. ನರರೊಳುತ್ತಮ ಮಧ್ಯಮಾಧಮ ಕರೆಸುವರು ಮಧ್ಯೋತ್ತಮರು ಈರೆರಡು ಜನ ಕೈವಲ್ಯ ಮಾರ್ಗಸ್ಥರೆಂದಾನಮಿಪೆ.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ಪೂರ್ಗುತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 56. ತರಣಿ ತನಯ ಶನೈಶ್ಚರನು ಪುಷ್ಕರ ನಜಾನಜ ಚಿರಪಿತರು ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಅವಶಿಷ್ಟ ದೇವತಾ ವರ್ಗದ ತಾರತಮ್ಯ ವಿಷಯವನ್ನು ತಿಳಿಸುತ್ತಾರೆ. ತರಣಿ ತನಯ, ತರಣಿ ಸೂರ್ಯ, ತನಯ ಪುತ್ರ, ಶನೈಶ್ಚರನು ಸೂರ್ಯನ ಮಗನು, ಛಾಯಾದೇವಿಯಲ್ಲಿ ಸಂಭೂತನು. ಈತನು ಪೃಥ್ವಿ ತತ್ವಕ್ಕೆ ಅಭಿಮಾನಿಯು, 25ನೆಯ ಕಕ್ಷಾಪನ್ನನು. ಧರಾದೇವಿ ಧರಣೀದೇವಿ ಸಹ ಇದೇ ಕಕ್ಷೆಗೆ ಸೇರಿದವರು. ಪುಷ್ಕರ ಸತ್ಕರ್ಮಾಭಿಮಾನಿ ದೇವತಾ ಪುಷ್ಕರನು 26ನೇ ಕಕ್ಷಾಪನ್ನನು. ಅಜಾನಜರು, ಅಜಾನಜ ದೇವತಾ ವರ್ಗ ಶತೋನ ಶತಕೋಟಿ ಋಷಿಗಳ ವರ್ಗ 27ನೆಯ ಕಕ್ಷಕ್ಕೆ ಸೇರಿದವರು. ಚಿರಪಿತೃಗಳು ಚಿರಾಖ್ಯ ಪಿತೃದೇವತೆಗಳು 28ನೇ ಕಕ್ಷಾಪನ್ನರು. ಗಂಧರ್ವರಿವರು, ಗಂಧರ್ವರಲ್ಲಿ ಎರಡು ಪ್ರಕಾರಗಳಿವೆ, ದೇವಗಂಧರ್ವರು ಮತ್ತು ಮನುಷ್ಯ ಗಂಧರ್ವರು. ದೇವಗಂಧರ್ವರು 29ನೆಯ ಕಕ್ಷಾಪನ್ನರು, ಮನುಷ್ಯ ಗಂಧರ್ವರು 30ನೆಯ ಕಕ್ಷಾಪನ್ನರು. ಚಕ್ರವರ್ತಿಗಳು, ಇದರಲ್ಲಿ ಉತ್ತಮ ವರ್ಗ ಮತ್ತು ಮನುಷ್ಯರಾಜರು ಎಂಬ ಎರಡು ವರ್ಗಗಳಿವೆ. ಮನುಷ್ಯರಾಜರು 31ನೆಯ ಕಕ್ಷೆಗೆ ಸೇರಿದವರು. ನರರೋಳುತ್ತಮ ಮಾನುಷೋತ್ತಮಾದಿ ತೃಣಾಂತ ಜೀವರು 32ನೆಯ ಕಕ್ಷಾಪನ್ನರು. ಇವರಲ್ಲಿ ಉತ್ತಮಾಧಿಕಾರಿಗಳು, ಮಧ್ಯಮಾಧಿಕಾರಿಗಳು, ಅಧಮಾಧಿಕಾರಿಗಳು ಎಂದು ಮೂರು ಪ್ರಕಾರ. ಇವರಲ್ಲದೆ ಮಧ್ಯಮ ವರ್ಗವೆಂದರೆ ರಜೋಜೀವರಲ್ಲಿ ನಿತ್ಯ ಸಂಸಾರಿಗಳು, ರಜಸ್ಸಾತ್ವಿಕರು, ಮಧ್ಯಮ ಜೀವರಲ್ಲಿ ಸಾತ್ವಿಕರು ಮಧ್ಯಮೋತ್ತಮರೆನಿಸುವರು. ಮಾನುಷೋತ್ತಮರಲ್ಲಿ ಉತ್ತಮ, ಮಧ್ಯಮ, ಅಧಮ ಎಂಬ ಮೂರು ವರ್ಗ, ರಾಜಸರಲ್ಲಿ ಮಧ್ಯಮೋತ್ತಮರು. ಈ ನಾಲ್ಕು ಮಂದಿ ಈರೆರಡು ಜನ ಮುಕ್ತಿಯೋಗ್ಯ ಚೇತನರೆನಿಸುತ್ತಾರೆ, ಕೈವಲ್ಯ ಮಾರ್ಗಸ್ಥರು. ಈ ವರ್ಗಕ್ಕೆಲ್ಲ ಭಕ್ತಿಪೂರ್ವಕವಾಗಿ ನಮಿಸುತ್ತೇನೆಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.